ಮೊದಲನೇದಾಗಿ ಮಾಧ್ಯಮ ನನ್ನ ಅಣ್ಣಂದಿರಿಗೆ ನಮ್ಮ ಕ್ಷೇತ್ರದ ವತಿಯಿಂದ ನನ್ನ ವೈಯಕ್ತಿಕವಾಗಿ ಕೃತಜ್ಞತೆ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇವತ್ತು ಈ ಕ್ಷೇತ್ರ ಇಷ್ಟು ಪ್ರಬಂಧಲಿಕ್ಕೆ ಬೆಳೀಲಿಕ್ಕೆ ಕಾರಣ ಮೊದಲನೇದು ನಿಮ್ಮ ಕೊಡುಗೆ, ನಿಮ್ಮ ಸೇವೆ ಇದು. ಯಾಕೆಂದ್ರೆ ಅಂದಿನಿಂದ ಇಂದಿನವರೆಗೂ ಕ್ಷೇತ್ರದ ಜೊತೆಯಲ್ಲಿ ನೀವು ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಕ್ಷೇತ್ರದ ಯಾವುದೇ ಒಂದು ಆಗು ಹೋಗುಗಳ ಬಗ್ಗೆ ಪ್ರತಿಯೊಬ್ಬ ಭಕ್ತರಿಗೆ ಮನೆ ಮನೆ ಮಾತಾಗಿ ಮುಟ್ಟಿಸ್ತಾ ಇರುವಂತದ್ದು ನಿಮ್ದು. ಅದರಿಂದ ನಾನು ಕ್ಷೇತ್ರದ ವತಿಯಿಂದ ಮತ್ತು ನನ್ನ ವೈಯಕ್ತಿಕವಾಗಿ ನಿಮ್ಮ ನಿಮಗೆ ಕೃತಜ್ಞತೆ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಮತ್ತೆ ಇವತ್ತು ಪ್ರೆಸ್ ಮೀಟಿಂಗ್ ಕರೆದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭೀಮನ ಅಮಾವಾಸ್ಯೆ ಅಂದ್ರೆ ಶ್ರೀ ಕ್ಷೇತ್ರದಲ್ಲಿ ಬಹಳ ಹೆಸರುವಾಸಿಯಾದಂಥದ್ದು. ಅಥವಾ ಈ ಕಳೆದಂತ ಮೂರ್ನಾಲ್ಕು ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇರುವಂತದ್ದು, ಭಕ್ತರ ಸಂಖ್ಯೆ ಅಧಿಕವಾಗ್ತಾ ಇರುವಂತ ಒಂದು ಸಂದರ್ಭ. ಆದ್ರಿಂದ ಈ ವರ್ಷನೂ ಸಹ ರಥೋತ್ಸವ, ಆಲರಬಿ ಸೇವೆ ಎಲ್ಲ ಇರುವಂತ ಒಂದು ಸಂದರ್ಭ. ಮತ್ತೆ ಈ ವರ್ಷ ವಿಶೇಷವಾಗಿ ಪ್ರತಿ ವರ್ಷ ಒಂದೊಂದು ವಿಶೇಷವಾಗಿ ನಡೀತಾ ಇರುವಂತದ್ದು ಕ್ಷೇತ್ರದಲ್ಲಿ. ಈ ವರ್ಷ ದೇವಿಯ ಹಿಂಬದಿಲಿರುವಂತ ವಾಟರ್ ಫಾಲ್ಸ್ ಅಂದ್ರೆ ನೀರಿನ ಜರಿಯನ್ನ ಲೋಕಾರ್ಪಣೆ ಮಾಡ್ತಾ ಇರುವಂತದ್ದು ಈ ವರ್ಷ. ಆದ್ರಿಂದ ಎಲ್ಲ ಸಕಲ ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸ್ಬೇಕು ಅಂತ ನನ್ನ ವೈಯಕ್ತಿಕ ಭಕ್ತಾದಿಗಳಿಗೆ ವಿನಂತಿ. ವಿಶೇಷ ಆಹ್ವಾನಿತರಾಗಿ ಡೆಪ್ಟಿ ಸಿ ಎಂ ಕರಿಬೇಕು ಅಂತ ಮಾತಾಡಿವಿ, ಅವ್ರದ್ದು ಇನ್ನೂ ಸಿಕ್ಕಿಲ್ಲ, ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ. ಬರ್ತೀನಿ ಅಂತ ವೈಯಕ್ತಿಕವಾಗಿ ಹೇಳೋರು ಅವರು ಬಂದೇ ಬರ್ತೀನಿ ಅಂತ. ನಾವು ಹೋಗಿ ಕ್ಷೇತ್ರದ ವತಿಯಿಂದ ನಾವು ಅವ್ರಿಗೆ ಆಹ್ವಾನ ಮಾಡ್ಬೇಕು. ಮತ್ತೆ ಕ್ಷೇತ್ರದ ಎಂ ಎಲ್ ಎ ಅವ್ರನ್ನ ಆಹ್ವಾನ ಆಹ್ವಾನ ಮಾಡಿವಿ. ಇನ್ನು ಹಲವಾರು ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕ್ಷೇತ್ರಕ್ಕೆ ಬರ್ತಾರೆ, ಚಲನಚಿತ್ರ ನಟರು ಬರ್ತಾರೆ, ಕಿರುತೆರೆ ನಟರುಗಳು ಬರ್ತಾರೆ. ಅಂದ್ರೆ ಎಷ್ಟೋ ಜನ ಪ್ರೋಟೋಕಾಲ್ ಇಂದನೇ ಬರುವಂತ ಒಂದು ಸಂದರ್ಭನೂ ಐತೆ. ಈ ವರ್ಷ ವಿಶೇಷತೆ ಏನಪ್ಪಾ ಅಂತಂದ್ರೆ ದೇವಿಯ ಹಿಂಬದಿಲಿ ವಾಟರ್ ಫಾಲ್ಸ್ ಲೋಕಾರ್ಪಣೆ ಮಾಡ್ತಾ ಇರೋದೇ ಬಹಳ ಒಂದು ವಿಶೇಷತೆ. ಯಾಕಂದ್ರೆ ನಾಲ್ಕು ಐದನೇ ವರ್ಷ ಇದು ದೇವಿಯ ಮೂರ್ತಿ ಲೋಕಾರ್ಪಣೆ ಮಾಡಿ ಮಾಡಿ ಆ ಇಪ್ಪತ್ತೊಂದರಲ್ಲಿ ದೇವಿ ಮೂರ್ತಿ ಓಪನ್ ಆಯ್ತು. ಇಪ್ಪತ್ತೆರಡರಲ್ಲಿ ಎಲ್ರಿಗೂ ಗೊತ್ತಿದಂಗೆ ಏಷ್ಯಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ತಾಯಿಗೆ ಮಹಾಮಸ್ತಾಭಿಷೇಕ ಆಯ್ತು. ಇಪ್ಪತ್ತ್ ಮೂರರಲ್ಲಿ ಸತಚಂಡಿಕಾ ಯಾಗ ಆಯ್ತು. ಇಪ್ಪತ್ನಾಲ್ಕರಲ್ಲಿ ದೇವಿಗೆ ತೇರನ್ನ ಸಮರ್ಪಣೆ ಮಾಡಾಯ್ತು. ಈ ಸತಿ ಇಪ್ಪತ್ತೈದನೇ ಇಸ್ವಿಲಿ ದೇವಿಯ ಹಿಂಬದಿಯಲ್ಲಿ ನೀರಿನ ಜರಿಯನ್ನ ಲೋಕಾರ್ಪಣೆ ಮಾಡುವಂತ ಉದ್ದೇಶ. ಸಿಂಹದ ಕೆಲಸ ನಡೀತಾ ಐತೆ ಈಗ ಆಲ್ರೆಡಿ, ಅದು ಈಗ ಕೊಡ್ಬೇಕಾಯ್ತು. ಕಾರಣಾಂತರಗಳಿಂದ ಈಗ ಮಳೆ ಸ್ವಲ್ಪ ಜಾಸ್ತಿ ಆದ್ರಿಂದ ಮತ್ತೆ ಕೆಲಸ ತುಂಬಾ ಇರೋದ್ರಿಂದ ನಿಧಾನ ಆಗ್ತದೆ. ಮುಕ್ಕಾಲು ಭಾಗ ಮುಕ್ತಾಯ ಆಗದೆ, ಎಪ್ಪತ್ತೈದು ಭಾಗ ಮುಕ್ತಾಯ ಆಗದೆ, ಇನ್ನು ಇಪ್ಪತ್ತೈದು ಭಾಗ ಮಾತ್ರ ಬಾಕಿ ಉಳಿದಿರೋದು. ನಮ್ಗೆ ಇನ್ನೊಂದ್ ಎರಡರಿಂದ ಮೂರು ತಿಂಗಳೊಳಗಡೆ ಸಿಂಹನ್ನುವೇ ಲೋಕಾರ್ಪಣೆ ಆಗದೆ, ಅದು ವಿಶ್ವದಲ್ಲಿ ಅತಿ ಎತ್ತರವಾದಂತ ಪಂಚಲೋಹದ ಸಿಂಹ ಅಂತ ಹೆಗ್ಗಳಿಕೆಗೆ ಪಾತ್ರವಾಗ್ತಾ ಇರುವಂತ. ಭೀಮನ ಅಮಾವಾಸ್ಯೆ ವಿಶೇಷತೆ ಏನಪ್ಪಾ ಅಂತಂದ್ರೆ, ಅಂದ್ರೆ ಆಷಾಢ ಮಾಸದ ಕೊನೆಯ ಅಂತಿಮ ಶ್ರಾವಣದ ಪ್ರಾರಂಭ. ಇದರಲ್ಲಿ ಆಷಾಢದಲ್ಲಿ ಹೊಸ ದಂಪತಿಗಳು ಗಂಡನ ಕಾಲ್ ತೊಳೆದಿ, ಹೆಂಡತಿ ಗಂಡನ ಕಾಲ್ ತೊಳೆದಿ ತನ್ನ ಮುತ್ತೈದೆ ವೃದ್ಧಿಯಾಗ್ಲಿ, ಭೀಮನ್ ತರ ನನ್ನ ಗಂಡನ್ಗೂ ವೃದ್ಧಿ ಶಕ್ತಿ ಇರ್ಲಿ ಅನ್ನೋದು ಒಂದು ಉದ್ದೇಶ ಅದೇ. ಆದ್ರಿಂದ ಎಲ್ಲರೂ ದಂಪತಿಗಳ ಸಮೇತ ಬಂದಿ ತೇರ್ಗೆ ಹಣ್ಣು ಜವನ ಎಸು ಎಸೆಯುವಂತ ಒಂದು ಪದ್ಧತಿ ಐತೆ ಕ್ಷೇತ್ರದಲ್ಲಿ. ಆದ್ರಿಂದ ಬಹಳ ಒಂದು ಪವರ್ಫುಲ್. ಇಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ಏನ್ ಮದ್ದಿಂದ ಸಿಕ್ಕಿರುವಂತ ಮೂರ್ತಿಗೆ ಅಭಿಷೇಕ ಮಾಡುವಂತದ್ದು ಬಹಳ ವಿಶೇಷತೆ ಐತೆ. ಆದ್ರಿಂದ ಎಲ್ಲ ಭಕ್ತಾದಿಗಳು ತುಂಬಾ ಸಾವಿರಾರು ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಿ ಆ ದೇವಿಯ ಮೂರ್ತಿಗೆ ಅವರು ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳಿಂದಲೇ ಅವ್ರ ಕೈಯಾರ ಅವ್ರಿಗೆ ಅಭಿಷೇಕ ಮಾಡ್ಸಕ್ಕೆ ಒಂದು ಅವಕಾಶ ಇರ್ತದೆ. ಈಗ ಆಲ್ರೆಡಿ ಮೂಲಭೂತ ಸೌಕರ್ಯಗಳಿಗೆ ಮುಖ್ಯವಾಗಿ ಬೇಕಾಗಿರುವಂತದ್ದು ಶೌಚಾಲಯಗಳ ವ್ಯವಸ್ಥೆ. ಶೌಚಾಲಯಗಳ ವ್ಯವಸ್ಥೆ ನಾವು ರೆಡಿ ಮಾಡಿವಿ. ಮಲಗಲಿಕ್ಕೆ ತಂಗುದಾಣಗಳಿಗೆ ವ್ಯವಸ್ಥೆ ಮಾಡಿವಿ. ಮತ್ತೆ ಪ್ರತಿನಿತ್ಯ ನಿತ್ಯ ನಿರಂತರ ದಾಸೋಹ ಎಲ್ರಿಗೂ ಗೊತ್ತಿರುವಂತ ವಿಚಾರ. ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಯಾವುದೇ ಸಮಯ ಸಂದರ್ಭದಲ್ಲಿ ದಾಸೋಹದ ವ್ಯವಸ್ಥೆ ನಡೀತಾ ಇದೆ. ಆಮೇಲೆ ನಮ್ಮ ಪೊಲೀಸ್ ಇಲಾಖೆಯನ್ನು ಸುಧಾ ತುಂಬಾ ಬಹಳ ಎಚ್ಚರಿಕೆ ವಹಿಸ್ಬೇಕು ಅಂತ ನಮಗೂ ಮಾರ್ಗದರ್ಶನಗಳನ್ನ ನೀಡವ್ರೆ. ಆ ಮಾರ್ಗದರ್ಶನ ಅವ್ರು ಕೊಟ್ಟಿರುವಂತ ಮಾರ್ಗದರ್ಶನದ ಪ್ರಕಾರ ಶ್ರೀ ಕ್ಷೇತ್ರದ ಎಲ್ಲ ಮುಂಜಾಗ್ರತೆ ಮತ್ತೆ ಸಿ ಸಿ ಟಿವಿಗಳನ್ನ ಅಳವಡಿಸಿ ಮುಂಜಾಗ್ರತಾ ಕ್ರಮ ಕೈಗೊಳ್ಬೇಕು. ನಮ್ಮ ಕೈಲಿ ಎಷ್ಟು ಸಾಧ್ಯಗಳಾಗ್ತದೋ ಅಷ್ಟು ಸಾಧ್ಯತೆಗಳಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ತಾವೆ. ಮತ್ತೆ ಮೂಲಭೂತ ಸೌಕರ್ಯಗಳಿಗೆ ಬಹಳ ಹೆಚ್ಚು ಹೆಚ್ಚು ಆದ್ಯತೆ ಕೊಟ್ಟು ವ್ಯವಸ್ಥೆ ಮಾಡ್ತಾವೆ. ಸ್ನಾನಗೃಹಗಳು, ಮಲಗಕ್ಕೆ ರೂಮ್ಗಳು, ಮತ್ತೆ ಡೊಮೆಟ್ರಿ ಹಾಲ್ಗಳು, ಶೌಚಾಲಯಗಳ ವ್ಯವಸ್ಥೆ, ವಾಷಿಂಗ್ ರೂಮ್ಗಳು, ಪ್ರತಿಯೊಂದು ವ್ಯವಸ್ಥೆಗೂ ವ್ಯವಸ್ಥೆ ಮಾಡಿವಿ. ನಮ್ಮಲ್ಲಿ ಒಂದು ಮಾತ್ರ ಸುಂಕ ವ್ಯವಸ್ಥೆ ಮಾಡ್ಕೊಂಡ್ರೆ ಅದು ಬೇರೆ ಕಡೆ ನಾವೇ ಕಟ್ಸಿ ಕೊಡ್ಸಿರುವಂತದ್ದು, ಕ್ಷೇತ್ರದ ವತಿಯಿಂದ ಬೇರೆ ಜಮೀನ ನಾವೇ ಕಟ್ಸ್ಕೊಟ್ಟಿರುವಂತದ್ದು. ಅದಕ್ಕೆ ಅವ್ರು ಬಾಡಿಗೆಗೆ ಅಂತ ಅಂದ್ಬಿಟ್ಟು ಬೇರೆ ಜಮೀನು ನಾವು ಕಟ್ಸ್ಕೊಟ್ರಿಂದ ಅವ್ರು ಬಾಡಿಗೆಗೆ ಅಂತ ಇಸ್ಕೊತಾರೆ. ನಮ್ಮ ಕ್ಷೇತ್ರದ ವತಿಯಿಂದ ಕಟ್ಸಿರೋದಕ್ಕೆ ಅದಕ್ಕೆ ಸುಂಕ ನಿಗದಿ ಇಲ್ಲ. ಶೌಚಾಲಯಗಳ ವ್ಯವಸ್ಥೆ ಆಗ್ಬೋದು, ವಾಶ್ರೂಮ್ಗಳಿಗಾಗ್ಬೋದು, ಸ್ನಾನಗೃಹಗಳಿಗಾಗ್ಬೋದು, ಯಾವುದೇ ವ್ಯವಸ್ಥೆ ಇಲ್ಲ. ಮತ್ತೆ ಡೊಮೆಟ್ರಿ ಹಾಲ್ಗಳಿಗೂ ಯಾವುದೇ ವ್ಯವಸ್ಥೆ ಸುಂಕ ನಿಗದಿ ಇಲ್ಲ. ಆ ಕ್ಷೇತ್ರ ರೂಮ್ಗಳು ಮಾತ್ರ ಇನ್ನೂ ಸುಂಕ ನಿಗದಿ ಮಾಡಿಲ್ಲ. ಅಂದ್ರೆ ಅಟ್ಯಾಚ್ ಫ್ಯಾಮಿಲಿಗಳು ಇರೋದಕ್ಕೆ ಸುಂಕ ನಿಗದಿ ಮಾಡ್ಲಿಲ್ಲ. ಅದ ಇನ್ನೇನು ಅಂತ ತೀರ್ಮಾನ ಮಾಡಿಲ್ಲ, ತೀರ್ಮಾನ ಮಾಡ್ತೀವಿ. ಮತ್ತೆ ವರ್ಷದಲ್ಲಿ ಒಂದೇ ಒಂದು ದಿನ ನಮ್ಗೆ ಈ ಕ್ಷೇತ್ರ ಇಷ್ಟು ಪ್ರಬಂಧ ಮಾಡಲಿಕ್ಕೆ ಬೆಳೆಯಲಿಕ್ಕೆ ಕಾರಣವಾಗಿರುವಂತದ್ದು ಸಿಕ್ಕಿರೋ ಒಂದು ಮೂರ್ತಿ. ಆ ಮೂರ್ತಿಯನ್ನು ವರ್ಷದಲ್ಲಿ ಒಂದೇ ಒಂದಿನ ಮಾತ್ರ ತೆಗೆಯೋದು. ಏನು ಭೀಮನ ಅಮಾವಾಸ್ಯೆ ದಿನ ಮಧ್ಯರಾತ್ರಿ ಎರಡು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಬರೀ ಹನ್ನೆರಡು ಗಂಟೆಗಳ ಕಾಲ ನಿರಂತರವಾಗಿ ಅದಿರೋದೇ ಎರಡು ಇಂಚ್ ಎತ್ತರ ಎರಡು ಇಂಚ್ ಅಗಲ ಇರುವಂತ ಮೂರ್ತಿ. ಅದನ್ನ ಪ್ರತಿಯೊಬ್ಬರು ಭಕ್ತರಿಗೂ ಹನ್ನೆರಡು ಗಂಟೆಗಳ ಕಾಲ ನಿರಂತರವಾಗಿ ಅಭಿಷೇಕ ನಡೀತದೆ. ಆ ನಿರಂತರವಾಗಿ ಅಭಿಷೇಕ ನಡೆಯುವಂತ ಸಂದರ್ಭದಲ್ಲಿ ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳು ಯಾವುದೂ ಇರಲ್ಲ. ಯಾರು ಬೇಕಾದ್ರೂ ಬಂದು ಮುಕ್ತವಾಗಿ ಅಭಿಷೇಕ ಮಾಡೋದಕ್ಕೆ ಅವಕಾಶ ಇರ್ತದೆ. ನಮ್ಮ ಹಿಂದಿನಿಂದ ಇಪ್ಪತ್ತ್ ಮೂರನೇ ವರ್ಷ ಈ ಕ್ಷೇತ್ರ ಒಂದು ನಡ್ಕೊ ಹೋಗ್ತಾರಂತದ್ದು. ಇಲ್ಲಿಯವರೆಗೂ ನಾವು ನೋಡಿದಂಗೆ ಅವತ್ತು ತುಂಬಾ ಆ ದೇವಿ ಮೂರ್ತಿಗೆ ಅಭಿಷೇಕ ಮಾಡೋದಕ್ಕೆ ತುಂಬಾ ಸಾವಿರಾರು ಭಕ್ತಾದಿಗಳು ಕ್ಷೇತ್ರಕ್ಕೆ ಬರುವಂತದ್ದು. ಮತ್ತೆ ಅದೇ ರೀತಿ ಆ ಭಕ್ತಾದಿಗಳಿಗೆ ಒಳ್ಳೇದಾಗ್ತಾ ಇರುವಂತ ಒಂದು ನಿರೀಕ್ಷೆ. ಯಾಕಂದ್ರೆ ದಿನೇ ದಿನೇ ಪ್ರತಿ ವರ್ಷ ಭಕ್ತರ ಗಣನೀಯ ಜಾಸ್ತಿ ಆಗ್ತದೆ. ಅದೆಷ್ಟು ಜನ ಸೇರ್ತಾರೆ ಅಂತ ನಮಗೂ ನಿರೀಕ್ಷೆ ಇಲ್ಲ. ಆದ್ರೆ ನಾವು ಎಷ್ಟೇ ಭಕ್ತಾದಿಗಳು ಬಂದ್ರೆ ಎಲ್ಲಾ ಮೂಲಭೂತ ಸೌಕರ್ಯಗಳಿಗೆ ದಾಸೋಹದ ವ್ಯವಸ್ಥೆಗೆ ವ್ಯವಸ್ಥೆ ಮಾಡಿವಿ. ಮತ್ತೆ ದಾಸೋಹದಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ನಮ್ದೇನ್ ನಮ್ ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಇದೋ ಆ ದಾಸೋಹದ ಡೈನಿಂಗ್ ಅಲ್ಲಿ ಯಥಾ ಪ್ರಕಾರ ಹೋಗ್ತಾ ಇರ್ತದೆ. ಜನಸಂಖ್ಯೆ, ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆದಂಗೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡಿವಿ. ಹತ್ತು ಕಡೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡ್ತಾವೆ. ಒಟ್ಟಲ್ಲಿ ಎಲ್ಲೂ ನೂಕು ನುಗ್ಲಾಗಕ್ಕಿಲ್ಲ, ಎಲ್ಗೂ ಯಾರಿಗೂ ಕ್ಷೇತ್ರಕ್ಕೆ ಬಂದವರಿಗೆ ಪ್ರಸಾದದ ವ್ಯವಸ್ಥೆ ಇಲ್ಲ, ನಾನು ಹಸ್ಕೋದೆ ಅನ್ನೋ ವ್ಯವಸ್ಥೆ ಮಾಡಕ್ಕಿಲ್ಲ ಅನ್ನೋ ಒಂದು ಉದ್ದೇಶದಿಂದ ಹತ್ತು ಕೌಂಟ್ಗಳು ಮಾಡಿ ಬೊಪ್ಪೆ ಸಿಸ್ಟಮ್ ಮಾಡಿ ವ್ಯವಸ್ಥೆ ಮಾಡ್ತಾವೆ. ಈಗ ಭಕ್ತಾದಿಗಳು ನಮ್ಮಲ್ಲಿ ಒಂದೇನಪ್ಪಾ ಅಂತಂದ್ರೆ ಹಣ ಕೊಟ್ಟು ಯಾವುದೇ ದೃಷ್ಟ ಮಾಡುವಂತ ವ್ಯವಸ್ಥೆ ಇಲ್ಲ ಕ್ಷೇತ್ರದಲ್ಲಿ. ಆದ್ರಿಂದ ಅಂಗವಿಕಲರಿಗೆ, ವಯೋವೃದ್ಧರಿಗೆ, ವಿಕಲಚೇತನರಿಗೆ ಮತ್ತೆ ಗರ್ಭಿಣಿ ಸ್ತ್ರೀಯರಿಗೆ ಒಂದು ವರ್ಷದ ಒಳಪಟ್ಟ ತಾಯಿ ಮಗುಗೆ ವಿಶೇಷ ದರ್ಶನಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಟ್ಟಿವಿ, ಒಂದ್ ಲೈನ್ ಮಾಡ್ಕೊಟ್ಟಿವಿ. ಅಂದ್ರೆ ಪ್ರೋಟೋಕಾಲ್ ಮಾಡುವಂತವ್ರಿಗೆ ವಿ ಐ ಪಿಗಳಿಗೆ ಅಲ್ಲಿ ಒಂದು ವ್ಯವಸ್ಥೆ ಮಾಡಿವಿ, ಯಾವುದೇ ರೀತಿ ತೊಂದರೆ ಆಗೋದ್ ಬೇಡ ಅಂತ ಅಂದ್ಬಿಟ್ಟು. ಆ ಈಗ ನಮ್ಮಲ್ಲಿ ಏನಾಗದಂದ್ರೆ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಏಕಕಾಲದಲ್ಲಿ ಸ್ಟ್ರಕ್ ಆದ್ರೂ ನಿಂತ್ಕೊಳ್ಳುವಂತ ವ್ಯವಸ್ಥೆ ನಾವು ಮಾಡಿಟ್ಟಿವಿ. ಯಾಕಂದ್ರೆ ಯಾವುದೇ ಮಳೆ ಬರ್ಲಿ, ಬಿಸಿಲು ಬರ್ಲಿ, ಏನೇ ಬಂದ್ರು ತೊಂದರೆ ಇಲ್ಲ ಅಂತ ವ್ಯವಸ್ಥೆ ಮಾಡ್ಕೊಟ್ಟಿವಿ ಇವಾಗ. ಮತ್ತೆ ಅಕ್ಕಿಂತ ಇನ್ನು ಹೆಚ್ಚಾದ್ರೆ ಹೊರಗಡೆ ಸರದಿ ಸಾಲ್ ಮಾಡಕ್ಕೆ ಈಗಿನ ಭೀಮನ ಅಮಾವಾಸ್ಯೆ ಪ್ರಯುಕ್ತನೇ ಮರ ಕಡಿಸಿ ಎಲ್ಲ ವ್ಯವಸ್ಥೆ ಮಾಡಿಸಿ ಸರದಿ ಸಾಲುಗಳ ವ್ಯವಸ್ಥೆ ಎಲ್ಲ ಅಂದ್ರೆ ನಡೆದಿದೆ. ಅಲ್ಲಿಗೂ ನಾವು ಇದಾಕ್ಸ್ತಾವಿ, ಬಿಸಿಲು ಗಿಸ್ಲು ಏನಾರ ಬಂದ್ರೆ ಇರ್ಲಿ ಅಂತ ಅಂದ್ಬಿಟ್ಟು ಸಾಮಿಯಾನ ಹಾಕ್ಸಿ ಅಲ್ಲೂ ವ್ಯವಸ್ಥೆ ಮಾಡ್ತಾವಿ. ಮತ್ತೆ ಸರದಿ ಸಾಲಲ್ಲಿ ಬರ್ಬೇಕಾದ್ರೆ ಗಂಟೆಗಟ್ಟಲೆ ಆದ್ರೂ ತೊಂದರೆ ಆಗೋದ್ ಬೇಡ ಅಂತ ಅಂದ್ಬಿಟ್ಟು ಮಧ್ಯದಲ್ಲಿ ನೀರಿನ ವ್ಯವಸ್ಥೆ ಆಗ್ಬೋದು, ಆಮೇಲೆ ಬಿ ಪಿ ಶುಗರ್ ಏನಾರ ಇದ್ರೆ ಮಧ್ಯದಲ್ಲಿ ಪೇಪರ್ಮೆಂಟ್ ಏನೋ ಒಂದು ಸಿಹಿ ಪದಾರ್ಥ ಏನೋ ಒಂದು ಕೊಡುವಂತ ವ್ಯವಸ್ಥೆ ಆಗ್ಬೋದು, ಅದೆಲ್ಲಾನು ಮಾಡಿವಿ. ಮತ್ತೆ ಮಕ್ಕಳುಗಳಿಗೆ ಹಾಲಿನ ವಿತರಣೆ ಮಾಡ್ಬೇಕು ಅಂತ ವ್ಯವಸ್ಥೆ ಮಾಡಿ ಹಾಲಿನ ವ್ಯವಸ್ಥೆನೂ ಮಾಡಿವಿ. ಒಟ್ಟಿನಲ್ಲಿ ನಮ್ ಕೈ ಕ್ಷೇತ್ರದ ವತಿಯಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟೆಲ್ಲನೂ ವ್ಯವಸ್ಥೆ ಮಾಡಿ ತಗೊಂಡಿರುವಂತದ್ದು. ಸರದಿ ಸಾಲಲ್ಲಿ ಯಾರು ಅಪ್ಪಿತಪ್ಪಿ ನನಗೆ ದರ್ಶನ ಮಾಡಕ್ಕಾಗಲ್ಲ, ನಂಗೆ ಸುಸ್ತಾಗ್ತದೆ, ನಾನು ಹೊರಗಡೆ ಹೋಗ್ಬಿಡ್ತೀನಿ ಅಂದ್ರೆ ನೂರ್ ಮೀಟರ್ ಒಂದು ಜಾಗಕ್ಕೆ, ಅಂದ್ರೆ ಮುನ್ನೂರು ಅಡಿ ಒಂದೊಂದು ಜಾಗಕ್ಕೆ ಹೊರಗಡೆ ಹೋಗೋಕೆ ಎಂಟ್ರೆನ್ಸ್ ಕೊಡ್ತಾವಿ. ದರ್ಶನ ಮಾಡಕ್ಕಾಗಲ್ಲ, ಗಂಟೆಗಟ್ಟಲೆ ಆಗ್ತು ಅಂತಂದ್ರೆ ಮಧ್ಯರಾತ್ರಿ ಎರಡು ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ತಾರೀಕು ಏನ್ ಮಧ್ಯರಾತ್ರಿ ಎರಡು ಗಂಟೆ ಬರ್ತದೋ ಆ ಎರಡು ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. ಆದ್ರಿಂದ ನಡಿಯ ನಾನು ಆಗಲ್ಲ ದರ್ಶನ ಮಾಡಕ್ಕೆ ತುಂಬಾ ಸುಸ್ತಾಗ್ತದೆ ಅಂದ್ರೆ ಹೊರಗಡೆ ಹೋಗ್ಬಿಡ್ತೀನಿ ಅಂದ್ರೆ ಹೊರಗಡೆ ಹೋಗೋಕೆ ವ್ಯವಸ್ಥೆ ಇದೆ. ಮತ್ತೆ ಹೊರಗಡೆ ಹೋಗಿದ್ದು ತಿರ್ಗಿ ನಾನು ಮತ್ತೆ ನನಗೆ ಟಾಯ್ಲೆಟ್ ವ್ಯವಸ್ಥೆ ಪ್ರಾಬ್ಲಮ್ ಅದೇ ಹೋಗಿದ್ ಬರ್ತೀನಿ ಅಂದ್ರೆ ತಿರ್ಗಿ ಮತ್ತೆ ಅವ್ರಿಗೆ ನಾವು ಒಂದು ವ್ಯವಸ್ಥೆ ಮಾಡ್ತಾವೆ. ಹೋಗಿದ್ ಮತ್ತೆ ಬಂದ್ ಜೈನ್ ಆಗಕ್ಕೂ ಒಂದು ವ್ಯವಸ್ಥೆ ಮಾಡ್ತಾವೆ. ವಾಷಿಂಗ್ ರೂಮ್ ಹೋಗಿದ್ ಬರಕ್ಕೂ ತಿರ್ಗಿ ಮತ್ತೆ ವ್ಯವಸ್ಥೆ ಮಾಡ್ತಾವೆ.